ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 7ನೇ ತರಗತಿಯ ಕನ್ನಡದಲ್ಲಿ LBAಗೆ ಸಂಬಂಧಪಟ್ಟ ಹಾಗೆ ಹುತ್ತರಿ ಹಾಡು ಪದ್ಯಭಾಗದ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಇದರ ಒಟ್ಟು ಅಂಕಗಳು 20 ಆಗಿರುತ್ತೆ. ಫಸ್ಟ್ ಹೆಡ್ಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. 3 ಪ್ರಶ್ನೆ ಇರುತ್ತೆ, 1 ಅಂಕ ಸಿಗುತ್ತೆ ಮಕ್ಕಳ. ಮೊದಲನೇದಾಗಿ ಕಾವೇರಿ, ಎರಡನೇ ಪ್ರಶ್ನೆ ಪಂಜೆ ಮಂಗೇಶ್ವರರಾವ್, ಮೂರನೇ ಪ್ರಶ್ನೆ ಅಗಸ್ತ್ಯ. ಇಲ್ಲಿ ಕೊಟ್ಟಿರುವಂತಹ ಬಿ ಪಟ್ಟಿಯಲ್ಲಿನ ಪದಗಳನ್ನ ನೋಡಿ. ಸೊಂಟಕ್ಕೆ, ಭಾಗಮಂಡಲ, ಕವಿ ಶಿಷ್ಯ ಹಾಗೂ ತಪದ ಮನೆ. ಇಲ್ಲಿರುವಂತಹ 3 ಪ್ರಶ್ನೆಗಳಿಗೆ ಇಲ್ಲಿರುವಂತಹ ಉತ್ತರಗಳನ್ನ ನೀವು ಹೊಂದಿಸಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಪದಗಳಿಗೆ ಅರ್ಥ ಬರೆಯಿರಿ. 2 ಪ್ರಶ್ನೆ 1 ಅಂಕದಂತೆ. ಪ್ರಶ್ನೆ 4ರಲ್ಲಿ ಬಗ್ಗ ಅಂತ ಇದೆ, ಪ್ರಶ್ನೆ 5ರಲ್ಲಿ ಭೂರಮೆ ಅಂತ ಇದೆ. ಇವೆರಡಕ್ಕೂ ನೀವು ಪದಗಳ ಅರ್ಥವನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಹೆಡ್ಡಿಂಗು ವಾಕ್ಯ ಪೂರ್ಣಗೊಳಿಸಿ. ಇಲ್ಲೂ ಸಹ ನಿಮಗೆ 2 ಪ್ರಶ್ನೆ 1 ಅಂಕದಂತೆ ಇರುತ್ತೆ. ಪ್ರಶ್ನೆ 6ರಲ್ಲಿ ದೇಶ ಸೇವೆಯೇ ಡ್ಯಾಶ್, ಪ್ರಶ್ನೆ 7ರಲ್ಲಿ ದೇಶವೇ ಗುಡಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಇವೆರಡನ್ನ ನೀವು ಪೂರ್ಣ ಮಾಡಬೇಕಾಗತ್ತೆ ವಾಕ್ಯಗಳನ್ನ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ. 2ಕ್ಕೆ ಮಾತ್ರ. ಇಲ್ಲಿ 2 ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡಬೇಕು, 1 ಅಂಕದಂತಿರುತ್ತೆ ಮಕ್ಕಳ. ಇಲ್ಲಿ 3 ಪ್ರಶ್ನೆ ಇರೋದ್ರಿಂದ ನಿಮಗೆ ಆಯ್ಕೆಗಳನ್ನ ಸಹ ಮಾಡ್ಕೋಬೇಕಾಗತ್ತೆ. ಪ್ರಶ್ನೆ 8ರಲ್ಲಿ ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯವರೆಗೆ ಬೆಳೆದಿದೆ? ಪ್ರಶ್ನೆ 9, ಭೂರಮೆಯು ಹೇಗೆ ನಿಂತಿದ್ದಾಳೆ? ಪ್ರಶ್ನೆ 10ರಲ್ಲಿ ಕೊಡಗರ ಪೂರ್ವಜರು ಯಾವ ಪ್ರಾಣಿಯ ಹಾಲನ್ನು ಕುಡಿದಿದ್ದಾರೆ? ಪ್ರಶ್ನೆ 11ರಲ್ಲಿ ಕಾವೇರಿಯ ತವರು ಮನೆ ಯಾವುದು? ನದಿ ಕಾವೇರಿಯ ತವರು ಮನೆ ಯಾವುದು ಅಂತ ಬರಿಬೇಕಾಗತ್ತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ ಒಂದು ಪದ್ಯಭಾಗವನ್ನು ಪೂರ್ಣ ಮಾಡಬೇಕು, 2 ಅಂಕ ಸಿಗುತ್ತೆ ಮಕ್ಕಳ. ಪ್ರಶ್ನೆ 12ರಲ್ಲಿ ಎಲ್ಲಿ ಭೂರಮೆ ಡ್ಯಾಶ್ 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 ಅಂತ ಕೊಟ್ಟಿದ್ದಾರೆ. ಇದನ್ನು 4 ಸಾಲುಗಳನ್ನ ಪದ್ಯವನ್ನು ಬರೆದು ಅಂಕಗಳನ್ನ ಗಳಿಸುವಂತಹ ನಿಮಗೆ ಒಂದು ಅವಕಾಶ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. 1ಕ್ಕೆ ಮಾತ್ರ. ಇಲ್ಲಿ ಒಂದು ಪ್ರಶ್ನೆ 1 ಅಂಕ ಇರುತ್ತೆ. ಇಲ್ಲಿ 2 ಪ್ರಶ್ನೆಗಳಿರೋದ್ರಿಂದ ಒಂದು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ ಮಕ್ಕಳ. ನಿಮ್ಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನು ಬರೀಬೇಕಾಗತ್ತೆ. ಪ್ರಶ್ನೆ 13ರಲ್ಲಿ ಸ್ ಪ್ಲಸ್ ಆ, ರ ಪ್ಲಸ್ ಓ, ವ ಪ್ಲಸ್ ಆ, ರ ಪ್ಲಸ್ ಅ ಇದಿಷ್ಟನ್ನು ಜೋಡಣೆ ಮಾಡಿ ಬರಿಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ಪ್ರಶ್ನೆ 14ರಲ್ಲಿ ಚ ಪ್ಲಸ್ ಆ, ಳ ಪ್ಲಸ್ ಉ, ವ ಪ್ಲಸ್ ಆ, ಳ ಪ್ಲಸ್ ಇ ಇದನ್ನು ಜೋಡಣೆ ಮಾಡಿ ಬರಿಬೇಕಾಗತ್ತೆ ಇಲ್ಲಿ.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ, ಒಂದಕ್ಕೆ ಮಾತ್ರ, ಒಂದು ಮಾತ್ರ ಉತ್ತರವನ್ನು ಬರೀಬೇಕು, ಒಂದು ಅಂಕ ಸಿಗುತ್ತೆ ಮಕ್ಕಳ. ಇಲ್ಲೇನು ಕೊಟ್ಟಿದ್ದಾರೆ ನೋಡಿ, ಸಹಕಾರ. ಪ್ರಶ್ನೆ 15ರಲ್ಲಿ ಸಹಕಾರ ಅಂತ ಕೊಟ್ಟಿದ್ದಾರೆ, ಬಿಡಿಸಿ ಬರೀಬೇಕು. ಪ್ರಶ್ನೆ 16ರಲ್ಲಿ ಭಯಾನಕ, ಇದನ್ನು ಸಹ ನೀವು ಬಿಡಿಸಿ ಬರೀಬೇಕು ಯಾವುದಾದ್ರು ಒಂದನ್ನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, 2-3 ವಾಕ್ಯಗಳಲ್ಲಿ ಉತ್ತರಿಸಿ, ಎರಡಕ್ಕೆ ಮಾತ್ರ. ಎರಡು ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು, 2 ಅಂಕಗಳು ಸಿಗುತ್ತೆ. ಇಲ್ಲಿ ನಿಮಗೆ ಆಯ್ಕೆಗಳನ್ನ ಕೊಟ್ಟಿದ್ದಾರೆ ಮಕ್ಕಳ. ಇಷ್ಟು 4 ಪ್ರಶ್ನೆಗಳಲ್ಲಿ 2 ಪ್ರಶ್ನೆಗಳಿಗೆ ಮಾತ್ರ ನೀವು ಉತ್ತರವನ್ನು ಬರೆಯುವಂಥದ್ದು. ಪ್ರಶ್ನೆ 17ರಲ್ಲಿ ಹುತ್ತರಿ ಹಬ್ಬವನ್ನು ಯಾವಾಗ ಆಚರಿಸುತ್ತಾರೆ? ಪ್ರಶ್ನೆ 18, ಕೊಡಗರು ಹೇಗೆ ಸೋಲನ್ನು ಅರಿಯದವರು? ಪ್ರಶ್ನೆ 19, ಕೊಡಗನ್ನಾಳಿದ ರಾಜರುಗಳನ್ನು ಹೆಸರಿಸಿ. ಪ್ರಶ್ನೆ 20, ಕಾವೇರಿಯು ಹೇಗೆ ಹರಿಯುತ್ತಿದ್ದಾಳೆ? ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, 5-6 ವಾಕ್ಯಗಳಲ್ಲಿ ಉತ್ತರಿಸಿ, ಒಂದಕ್ಕೆ ಮಾತ್ರ. ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು, 3 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 21, ಕೊಡಗಿನವರ ವೇಷಭೂಷಣವನ್ನು ವರ್ಣಿಸಿರಿ. ಅವ್ರು ಯಾವ ರೀತಿಯಾದಂತಹ ಬಟ್ಟೆಗಳನ್ನ ಧರಿಸ್ತಾರೆ ಮತ್ತು ಅವ್ರದ್ದು ಕೆಲವೊಂದು ಸ್ಪೆಷಲ್ ಕಾಸ್ಟ್ಯೂಮ್ಸ್ ಇರುತ್ತೆ ಮಕ್ಕಳ, ಅದ್ರ ಬಗ್ಗೆ ಎಲ್ಲ ನೀವು ಬರೀಬೇಕಾಗತ್ತೆ. ಪ್ರಶ್ನೆ 22ರಲ್ಲಿ ಕೊಡಗರ ಶೌರ್ಯ ಸಾಹಸದ ಬಗ್ಗೆ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಮಕ್ಕಳ, ಇಲ್ಲಿಗೆ 7ನೇ ತರಗತಿಯ ಕನ್ನಡಕ್ಕೆ ಸಂಬಂಧಪಟ್ಟಂತಹ LBA Huthari ಹಾಡು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.